ಬಿದ್ದವನ ನೋಡಿ ನಗಬೇಡ, ಬಡವನ ನೋಡಿ ತಿರಸ್ಕರಿಸಬೇಡ, ಹಸಿದವನ ನೋಡಿ ಹಂಗಿಸಬೇಡ. ಕಾಲಚಕ್ರದಲ್ಲಿ ನಾವೂ ಒಬ್ಬರು ಎಂಬುದನ್ನು ಮರೆಯಬೇಡ. ಶುಭೋದಯ, ಶುಭ ಮುಂಜಾನೆ. ಆತ್ಮ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ ಬಂದು ಹೆಸರು ಬೇಳೆಯಿಂದ ಮಾಡಿರುವಂತ ಕಡುಬು. ಸೊ ಅದ್ರ ಜೊತೆಗೆ ಮೊಳಕೆ ಕಟ್ಟಿದಂತ ಸಾರು. ಈಗಂತೂ ನಮ್ ಬೆಂಗಳೂರು ಒಳ್ಳೆ ಮಡಿಕೇರಿ ಫೀಲಿಂಗ್ ಕೊಡ್ತಾ ಇದೆ. ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ, ಇನ್ನ ಮೋಡ ಕವ್ದಿರೋಂತ ವಾತಾವರಣ ಇಡೀ ದಿನ. ಸೊ ಈ ವೆದರ್ಗೆ ಒಂದು ಒಳ್ಳೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಏನೋ ಆಯ್ತು. ಇನ್ನ ಅದ್ರ ಜೊತೆಗೆ ಒಂದ್ ಸ್ವಲ್ಪ ಚೆರಿ ಮತ್ತೆ ಆರೆಂಜಸ್ ನ ಹಾಕಿ ಲಂಚ್ ಬಾಕ್ಸ್ ರೆಡಿ ಮಾಡಿದ್ದು ಆಯ್ತು.
ತಗೋ ಆದ್ಯ ಪುಟ, ಹೆಲ್ಪ್ ಮಾಡಬೇಕು ಸಿಹಿಗೆ ನೀನು.
ಸರಿ, ವೇಟ್ ವೇಟ್.
ಹ್ಞೂ
ಹಾಂ, ಇಟ್ಕೋ. ಹಾಕ ಹಾಕ ಹಾಕ. ಒಂದು ಸ್ವಲ್ಪ ಹಾಕ್ಬೇಕು. ಇರೋ, ಬರ್ತಾ ಇಲ್ವಂದ್ರೆ ಇರೋ.
ಇನ್ನ ಇದು ಈವ್ನಿಂಗ್ ಟೈಮು. ಮಕ್ಳನ್ನ ಆದಷ್ಟು ಸ್ಕ್ರೀನ್ ಟೈಮ್ ಇಂದ ಅವಾಯ್ಡ್ ಮಾಡೋದಕ್ಕೋಸ್ಕರ ಈ ರೀತಿ ಏನಾದ್ರೂ ಕ್ರಾಫ್ಟ್ ನಡೀತಾನೆ ಇರುತ್ತೆ ನಮ್ಮ ಮನೇಲಿ.
ಓಕೆ.
ಓಕೆ,
ಹಾಕ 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 ಹಾಕ. ಯಾವಾಗ? ಇರೋ ಇರೋ.
ಸ್ಲೋ ಸ್ಲೋ,
ಹಾಗೆ ಸ್ಲೋ ಸ್ಲೋ. ಏ, ಇರೋ ಇರೋ.
ಈ ವೆಯ್ಟ್ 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 ಸಿಹಿ.
ನಾನು ಇದು ಹಾಕ್ತೀನಿ, ನೀನು ಗೊತ್ತಾಗಲ್ಲ. ಏ, ಇರು, ತಾಳು. ಫುಲ್ ಹಾಕ್ಬಿಡ ಅಮ್ಮ.
ಹಾಂ, ಅದು ಫುಲ್ ಹಾಕೋಕ್ಕಾಗಲ್ಲ, ಜಾಗ ಸಾಕಾಗಲ್ಲ ಅನ್ಸುತ್ತೆ.
ಫುಲ್ ಹಾಕ್ಲಾ?
ಇದಕ್ಕೆ ಸ್ವಲ್ಪ ಹಾಕು.
ನೀನು ಇದು.
ಇರಿ, ಅದು ಸ್ವಲ್ಪ ತಗೊಳ್ಳೋಣ. ಇದರಲ್ಲಿ ಇದಕ್ಕೆ ಮಾಡ್ಬಿಡೋಣ, ಇಲ್ಲ ಅಂದರೆ
ಬೇಡ, ಎರಡಕ್ಕೂ.
ಓಕೆ.
ಇರೋ, ನಾನು ನೀರು ತಗೊಂಬರ್ತೀನಿ.
Measurement go get it. ಓ ಬರಲ್ಲ ಬರಲ್ಲ, ನಾವು ಅದಕ್ಕೆ.
ಹೋಗಲ್ಲ ಅಮ್ಮ.
ಹ್ಞೂ Sihi, are you ready? No? ತೋರಿಸಿ ಕಂದ.
ಸಾಕಾಗುತ್ತಾ?
ಅದು ಸೋರ್ತಾ ಇರುತ್ತೆ, ಕಮ್ಮಿ ಆಗುತ್ತೆ ಬಾ.
ಹಾಕು ಅಮ್ಮ, ಕೊಡು, ನಾನು ಹಾಕ್ತೀನಿ. Come come.
ಹ್ಞೂ
ಫಸ್ಟ್ ಅಮ್ಮ,
ಹ್ಞೂ ಎಷ್ಟು ಹರಡ್ಕೊಂಡಿದ್ದೀರಾ ನೋಡಿ.
ಚಲ್ದೆ ಅಮ್ಮ.
ಹ್ಞೂ, ಚೆಲ್ಬಾರ್ದು, ಅದ್ರೊಳಗಡೆನೆ ಕಲಿಸ್ಬೇಕು ನೀಟಾಗಿ.
ಅಮ್ಮ ಚೆಲ್ತು.
Jenu, ಕೆನೆ ಮೇಲಿಂದ ಕೈ ತೆಗಿ.
ಮಾಡು.
ಇವ್ರಿಬ್ರ ಹತ್ರ ನಾನ್ ಮಾಡಿಸ್ತಾ ಇದ್ದಿದ್ದು ಕ್ರಾಫ್ಟ್ ವರ್ಕ್ ಬಂದು ಫೋಟೋ ಫ್ರೇಮ್ ಮಾಡುವಂಥದ್ದು, ಇಲ್ಲ ಕಾಫಿ ಕಪ್ ಹೋಲ್ಡರು ಈ ರೀತಿ ಏನಾದ್ರೂ ಮಾಡ್ಕೊಳ್ಬೋದು ಆ ಮೌಲ್ಡ್ನ ಯೂಸ್ ಮಾಡ್ಕೊಂಡು. ಸೊ ಈಗ ಪಾಪ ಅಷ್ಟೆಲ್ಲ ಕೆಲ್ಸನ ಮುಗಿಸ್ಕೊಂಡು ಬಂದ್ಮೇಲೆ ಲೈಟ್ ಆಗಿ ಹೊಟ್ಟೆ ಹಸಿತಾ ಇರುತ್ತೆ ಅಂತ ಹೇಳಿ ಈವ್ನಿಂಗ್ ಆಪಲ್ನ ಕಟ್ ಮಾಡ್ತಾ ಇದೀನಿ. ಅಂಡ್ ಈ ಆಪಲ್ ಬಂದು ಬಾಟಲ್ ಆಪಲ್ ಅಂತೆ, ಹೊಸದಾಗಿ ಬಂದಿದೆ ಅಂತ ಅಂಗಡಿಯವ್ರು ಕೊಟ್ಟಿದ್ದು. ಬಟ್ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಏನ್ ಆಪಲ್ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಚೆನ್ನಾಗಿದೆ ತಗೊಳ್ಳಿ ಅಂತ ರೆಫರ್ ಮಾಡಿದ್ರು. ಸೊ ಹಾಗಾಗಿ ಆಪಲ್ನ ತಗೊಂಡ್ ಬಂದಿದ್ದೆ. ಇನ್ನ ಇಲ್ಲಿ ಒಂದು ಈ ಬಾಟಲ್ ಅಲ್ಲಿ ಐದ್ ಆಪಲ್ಗಳು ಬರುತ್ತೆ. ತುಂಬಾ ದೊಡ್ಡ ದೊಡ್ಡ ಆಪಲ್ಗಳಂತ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ಆಪಲ್ಗಳೇ. ಬಟ್ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು ಅಂಡ್ ತುಂಬಾನೇ ಫ್ರೆಶ್ ಆಗಿ ಕೂಡ ಇತ್ತು. ಸೊ ಇಲ್ಲಿ ಆಪಲ್ಗಳನ್ನ ಒಂದ್ ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ನೆನ್ಸಿಡ್ತಾ ಇದ್ದೀನಿ. ಈ ರೀತಿ ಏನಾದ್ರೂ ತಿನ್ನೋದಕ್ ಕೊಟ್ರೆ ಒಂದು ಕಾಲ್ ಗಂಟೆಯಿಂದ ಇಪ್ಪತ್ತು ನಿಮಿಷದವರೆಗೂ ಹುಡುಗರು ನನ್ನ ಹತ್ರ ಬರಲ್ಲ. ಸೊ ಅದು ನನ್ನ ಫ್ರೀ ಟೈಮು. ನನ್ಗೆ ಇವತ್ತು ಸ್ವಲ್ಪ ಪೂಜೆ ಇತ್ತು. ಇನ್ನ ಇದು ಬಂದು ಶುಕ್ರವಾರದ ವ್ಲಾಗು. ಸೊ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಅವ್ರಿಗೆ ಆಪಲ್ಸ್ನ ಕಟ್ ಮಾಡ್ಕೊಟ್ರೆ ತಿನ್ಕೊಂಡು ಆಟ ಆಡ್ಕೊಂಡಿರ್ತಾರೆ ಅಂತ ಹೇಳಿ ಆ್ಯಪಲ್ಸ್ನ ಕಟ್ ಮಾಡ್ಕೊಡ್ತಾ ಇದ್ದೀನಿ. ಇನ್ನು ಇದನ್ನ ಮುಗಿಸ್ಕೊಂಡು ಈಗ ಆಲ್ಮೋಸ್ಟ್ ಟೈಮ್ ಒಂದು ಫೈವ್ ತರ್ಟಿ ಆಗಿದೆ, ಪೂಜೆನೂ ಮುಗಿಸ್ಕೊಳ್ಬೇಕು. ಇನ್ನು ಯಾರಾದರೂ ಈ ವ್ಲಾಗ್ನ ಮೊದಲನೇ ಬಾರಿಗೆ ನೋಡ್ತಾ ಇರೋರಾಗಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಹಾಗಾಗಿ ನನ್ನ ಎಲ್ಲ ವಿಡಿಯೋ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ.
ಅಲ್ಲಿ ಇಟ್ಕೊಂಡ್ರೆ ಕಾಣಿಸುತ್ತೆ.
ಇನ್ನು ಈ ಆ್ಯಪಲ್ಗಳನ್ನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಸ್ಲೈಸಸ್ ಮಾಡಿ ತಿಂದ್ರೆ ಚಿಪ್ಸ್ ತಿಂತಾ ಇದೀವೇನೋ ಅನ್ನೋ ಥರ ಫೀಲಿಂಗ್ ಕೊಡ್ತಾ ಇತ್ತು. ಅಷ್ಟು ಒಂಥರ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅನ್ನೋ ಥರ ಇತ್ತು. ಇಲ್ಲಿ ಜೇನುಗೆ ಅಂತ ಕಟ್ ಮಾಡ್ಕೊಡ್ತಾ ಇರೋ ಆ್ಯಪಲ್ ಇದು. ಆ್ಯಂಡ್ ಇದು ತುಂಬಾ ದೊಡ್ಡ ಆ್ಯಪಲ್ ಏನಲ್ಲ, ಒಂದು ಆ್ಯಪಲ್ನ ಒಬ್ರು ಈಸಿಯಾಗಿ ತಿನ್ಬೋದು.
ಹ್ಞೂ ತೊಗೊಳ್ಳಿ ಕಂದ, ಎತ್ಕೊಳ್ಳಿ.
ಈಗ ನಮ್ಮ ಸಿಹಿ ಬೇಬಿಯವರು ಹೊರಗಡೆ ಹೋಗಿದ್ರು ಅಂಗಡಿಗೆ ಅಂತ. ಸೊ ಈಗ ಅವ್ರು ಬಂದಿದ್ದಾರೆ. ಇನ್ನ ಈಗ ಅವ್ರಿಗೆ ಆ್ಯಪಲ್ ಕಟ್ ಮಾಡ್ಕೊಡ್ತಾ ಇರೋದು. ಇನ್ನ ಇದು ಒಂದೇ ಆ್ಯಪಲ್, ಬಟ್ ಸ್ಲೈಸಸ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋದ್ರಿಂದ ಸ್ಲೈಸಸ್ ಸ್ವಲ್ಪ ಜಾಸ್ತಿ ಬಂದಿದೆ.
ಸೊ ಈ ರೀತಿ ಕೊಟ್ಟರೆ ನೀಟಾಗಿ ಖಾಲಿ ಅಂತೂ ಆಗುತ್ತೆ. ಆ್ಯಂಡ್ ಇನ್ನೊಂದು, ಈ ಆ್ಯಪಲ್ ಅಂತೂ ತುಂಬಾ ಫ್ರೆಶ್ಶಾಗಿ ತುಂಬಾ ಚೆನ್ನಾಗಿದೆ. ಒಳ್ಳೆ ಸ್ವೀಟ್ನರ್ ಇದು, ತುಂಬಾ ಸ್ವೀಟಾಗಿದೆ. ಸೊ ಇನ್ನು ನಮ್ಮ ಸಿಹಿಗೆ ಈ ರೀತಿ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದರೆ ನೀಟಾಗಿ ಖಾಲಿ ಮಾಡ್ತಾರೆ. ನಾನು ಆಗಲೇ ಕಟ್ ಮಾಡಿದ ಆ್ಯಪಲ್ಗಿಂತ ಒಂದು ಸ್ವಲ್ಪ ದೊಡ್ಡದಿದೆ ಅಷ್ಟೇ ಇದು. ಆ್ಯಂಡ್ ಆರಾಮ್ಸೆ ಒಬ್ಬರು ತಿನ್ಬೋದು. ಆ್ಯಂಡ್ ಇದು ತುಂಬಾ ಸ್ಲೈಸ್ ತುಂಬ ಚಿಕ್ಕದಾಗಿರೋದಕ್ಕೆ ಅಷ್ಟು ಪೀಸಸ್ ಬಂದಿದೆ. ಅದರ್ವೈಸ್ ಚಿಕ್ಕ ಆ್ಯಪಲ್ ಇದು. ರಾಕೆಟ್ ಅಂತ ಹೇಳಿ ಯಾವುದೋ ಬಾಟಲ್ ಆ್ಯಪಲ್ನ ಕೊಟ್ಟಿದ್ದಾರೆ. ನಾವು ಈ ಸತಿ ಆದ್ಯ ಪುಟ ಸೊಳ್ಳೆಗಳು ಬರ್ತಾ ಇದೆ, ಬಾಗ್ಲಾಕಿ ಒಂದು ಸ್ವಲ್ಪ ಹೊತ್ತು. ಹ್ಞೂ ನಾವು ಈ ಸತಿ ಫ್ರೂಟ್ಸ್ ತರೋದಕ್ಕೆ ಅಂತ ಹೋದಾಗ ಸ್ಟ್ರಾಬೆರಿ ಮತ್ತು ಚೆರಿನ ತೊಗೊಂಡ್ವಿ. ಅದ್ರ ಜೊತೆ ಆ್ಯಪಲ್ಲು ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಬಟ್ ಟೇಸ್ಟ್ ಮಾತ್ರ ಎಕ್ಸಲೆಂಟ್ ಆಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. And yes Sihi, your apple is ready. Wash your hand. Hand wash ಮಾಡ್ಕೊಂಡು ಬನ್ನಿ ಕಂದ.
ಹೌದಮ್ಮ, ಓಕೆ ಬಂದೆ.
ಇನ್ನು ಇವತ್ತು ಟೈಮು ಸ್ವಲ್ಪ ಲೇಟೇ ಆಗೋಯ್ತು, ಸಿಕ್ಸ್ ಓ ಕ್ಲಾಕೆ ಆಗೋಗಿದೆ ಈಗ. ಆ್ಯಕ್ಚುಲಿ ಲಕ್ಷ್ಮೀ ದೇವಿಗೆ ಒಂದು ಐದೂವರೆ ಹಾಗೆ ಪೂಜೆ ಮಾಡಬೇಕು ಅಂತ ಅನ್ಕೊಳ್ತೀನಿ ಶುಕ್ರವಾರದೊತ್ತು. ಸುಮಾರು ಸತಿ ಆಗುತ್ತೆ, ಬಟ್ ಕೆಲವೊಂದು ಸತಿ ಆಗಲ್ಲ. ಇನ್ನು ಲಕ್ಷ್ಮೀ ದೇವಿಗೆ ಬೆಳಿಗ್ಗೆಗಿಂತ ಸಂಜೆ ಪೂಜೆನೇ ಪ್ರಿಯ ಅಂತ ಹೇಳ್ತಾರೆ. ಇನ್ನು ನಾನಿಲ್ಲಿ ಡಿಸ್ಟೆನ್ಸ್ ಸ್ವಲ್ಪ ಕರೆಕ್ಟಾಗಿ ಬರಲಿ ಅಂತ ಸ್ಕೇಲ್ ಯಾವುದು ಸಿಕ್ಕಿಲ್ಲ. ಇದು ಯಾವುದೋ ಫೈಲ್ ಹೋಲ್ಡರ್ ಯಾವುದೋ ಇತ್ತು, ಸೊ ಅದನ್ನ ಇಟ್ಕೊಂಡು ಮೆಷರ್ಮೆಂಟ್ಗೆ ಅಂತ ರಂಗೋಲಿ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಸ್ಕೇಲು ಪೆನ್ಸಿಲು ಎಲ್ಲ ಇಲ್ಲ ಅಂತ ಅಲ್ಲ, ಬಟ್ ಏನಂದ್ರೆ ಬೇಕಂದಾಗ ಕೈಗೆ ಯಾವುದು ಸಿಗಲ್ಲ. ಅದು ಎಲ್ಲಿ ಯಾವ ಸೋಫಾ ಹಿಂದೆ ದಿವಾನ ಹಿಂದೆ ಇರುತ್ತೆ ಅಂತ ಹುಡುಕ್ಬೇಕು ಸ್ವಲ್ಪ ಬೇಕು ಅಂತಂದ್ರೆ. ಇನ್ನು ಇವತ್ತು ಮೊಬೈಲ್ ಸ್ಕ್ರಾಲ್ ಮಾಡ್ತಾ ಇರ್ಬೇಕಾದ್ರೆ ಈ ರಂಗೋಲಿ ಕಣ್ಣಿಗೆ ಬಿತ್ತು. ಸೊ ಹಾಗಾಗಿ ಯಾಕೆ ಇವತ್ತು ಹಾಕ್ಬಾರ್ದು ಅಂತ ಅನ್ಕೊಂಡು ಫಸ್ಟ್ ಟೈಮ್ ಹಾಕ್ತಾ ಇರೋದು ಇದು. ಅಷ್ಟು ಪರ್ಫೆಕ್ಟ್ ಆಗಿ ಬಂದಿಲ್ಲ, ಬಟ್ ಓಕೆ ಗುಡ್ ಟ್ರೈ ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ಅಷ್ಟೊತ್ತು ಟೈಮ್ ತಗೊಂಡು ಪೇಷನ್ಸ್ ಇಂದ ಹಾಕಿದ್ದೀನಲ್ಲ, ಸೊ ಹಾಗಾಗಿ. ಇನ್ನ ರೋಡಲ್ಲಿ ನಾವು ವಾಕ್ ಮಾಡ್ಬೇಕಾದ್ರೆ ಸುಮಾರು ಜನದ ಮನೆಗಳ ಮುಂದೆ ರಂಗೋಲಿಗಳನ್ನ ಹಾಕಿರ್ತಾರೆ, ತುಂಬಾನೇ ಚೆನ್ನಾಗಿ ಹಾಕಿರ್ತಾರೆ. ಅಂಡ್ ಇವಾಗಂತೂ ಅಪಾರ್ಟ್ಮೆಂಟ್ ಗಳು ಬಂದಾಗಿಂದ ತುಂಬಾ ರೇರೆ ಆಗೋಗಿದೆ ಮನೆ ಬಾಗ್ಲು ಮುಂದೆ ನಾವು ರಂಗೋಲಿಗಳನ್ನ ನೋಡೋದು. ಅಂಡ್ ನಮ್ಮನೆ ಬಾಗ್ಲು ಮುಂದೆನೂ ನಾವು ಕೆಳಗಡೆ ರೋಡ್ಗೆಲ್ಲ ಹೋಗಿ ರಂಗೋಲಿ ಏನ್ ಹಾಕಲ್ಲ, ತುಂಬಾನೇ ರೇರು. ಯಾಕಂದ್ರೆ ಕೆಳಗಡೆ ಮನೆಯವ್ರು ಹಾಕೊಳ್ತಾರೆ, ನಾವು ಹೊಸ್ಲು ಮುಂದೆ ದೇವ್ರ ಮನೆ ಬಾಗ್ಲಿಗೆ ಹಾಕೊಳ್ತೀವಿ ಅಷ್ಟೇ.
ನಮ್ಮಮ್ಮ ರಂಗೋಲಿ ಹಾಕುವಷ್ಟರಲ್ಲಿ ನಾವೇ ಆಪಲ್ ಖಾಲಿ ಮಾಡ್ಬಿಟ್ವಿ. ಆಮೇಲೆ ನಾವು ರಂಗೋಲಿ ಹಾಕ್ತೀವಿ ಅಂತ ಬಂದ್ವಿ.
ಸೊ ಹೀಗೆ ನಮ್ಮ ಮನೇಲಿ ಆ, ಏನೇ ಕೆಲಸ ಮಾಡ್ತಾ ಇದ್ರು ಮಧ್ಯದಲ್ಲಿ ಈ ರೀತಿ ಇಂಟರಪ್ಷನ್ಸ್ ಅಂತೂ ಇದ್ದೇ ಇರುತ್ತೆ. ನಾನ್ ರಂಗೋಲಿ ಹಾಕ್ತಾ ಇರೋದನ್ನ ನೋಡಿ ನಾವು ಹಾಕ್ಬೇಕು ಅಂತ ಇಬ್ರು ಬಂದ್ರು. ಸೊ ಅವ್ರಿಬ್ರು ಕೈಗೂ ಒಂದ್ ಸ್ವಲ್ಪ ಸ್ವಲ್ಪ ರಂಗೋಲಿನ ಕೊಟ್ಟು ಆಚೆ ಕಡೆ ಒಂದ್ ಕಾರ್ನರ್ ಅಲ್ಲಿ ಹಾಕೋದಕ್ ಬಿಟ್ಟು ನಾನು ನನ್ ರಂಗೋಲಿನ ಕಂಪ್ಲೀಟ್ ಮಾಡ್ಕೊಂಡೆ. ಇನ್ನ ಇವತ್ತಿನ ರಾತ್ರಿ ಅಡ್ಗೆದು ಯೋಚನೆ ಇರ್ಲಿಲ್ಲ, ಸೊ ಸಾರೆಲ್ಲ ಆಗೋಗಿತ್ತು. ಹಾಗಾಗಿ ಆ ಸ್ವಲ್ಪ ಟೈಮು ಹೆಚ್ಚಿಗೆ ಆ, ಪೂಜೆಗೆ ಆ, ಇಟ್ಕೊಂಡ್ವಿ.
ಅಮ್ಮನ ಜೊತೆಗೆ ನಾವು ಪೂಜೆ ಮಾಡಿದ್ವಿ.
ಅಂಡ್ ಈಗ ಲೈಟ್ ಆಗಿ ಫೈನಲ್ ಟಚ್ ಅಪ್ ಕೊಡೋಣ ಅಂತ ಸ್ವಲ್ಪ ಕಲರ್ನ ಕೂಡ ಯೂಸ್ ಮಾಡಿದ್ವಿ.
ಹಂಗೆ ನಮ್ಮಮ್ಮ ಫಾಸ್ಟ್ ಆಗಿ ರಂಗೋಲಿನ ಹಾಕಿದ್ರು.
ಇನ್ನ ನಮ್ ರಂಗೋಲಿ ಕಂಪ್ಲೀಟ್ ಆಗುವಷ್ಟರಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇತ್ತು.
ನಮ್ಮಮ್ಮ ಸೂಪರ್ ಆಗಿ ರಂಗೋಲಿ ಹಾಕಿದ್ದಾರೆ. ನಂಗೆ ಈ ರಂಗೋಲಿ ಇಷ್ಟ ಆಯ್ತು.
ಫೈನಲಿ ಇಬ್ರು ಮುಖದಲ್ಲೂ ನೋಡ್ಬೇಕಾಗಿತ್ತು ನನ್ ರಂಗೋಲಿ ಕಂಪ್ಲೀಟ್ ಮಾಡಿದ್ಮೇಲೆ ಬಂದು ಸೂಪರ್ ಎಕ್ಸ್ಪ್ರೆಷನ್ ಅಂತೂ ಕೊಟ್ರು, ಅಮ್ಮ ಸೂಪರ್ ಆಗಿದೆ ಅಮ್ಮ ಅಂತ.
ಸೂಪರ್ ಆಗೈತೆ.
ಪಾಪು ಇರೋಂಚೂರು ಇಲ್ಲಿ ಇಟ್ಬಿಟ್ಟು.
ಇಷ್ಟೇ ಇಷ್ಟೇ ದೀಪವಿನ ದೀಪವ ಹಚ್ಚೋ ತನಕ ಮಾನವ ಪ್ರೀತಿಯಸ್ತು ನಮ್ಮ ಸ್ನೇಹ ಹಿಂಗೆ ಹಿಂಗೆ ಬಿಡಿಸ್ತಾ ಇರು. ಆಮೇಲೆ ನೀನು ಕಣ್ಮುಚ್ಕೊಂಡು ಹೋಗೋದು. ಅಮ್ಮ.
ಇವತ್ತಿನ ಪೂಜೆ ತುಂಬಾನೇ ಚೆನ್ನಾಗಾಯ್ತು. ಇನ್ನ ಪೂಜೆಯನ್ನ ಮುಗಿಸ್ಕೊಂಡು ಊಟನೂ ಮುಗಿಸ್ಕೊಂಡ್ವಿ. ಆ ರಾತ್ರಿಗೆ ಇದು ಎಲ್ಲದನ್ನು ಹುರಿದಿಟ್ಟಿದ್ದೀನಿ, ಯಾಕೆಂದ್ರೆ ಇದು ನಾಳೆಗೆ ಬ್ರೇಕ್ಫಾಸ್ಟ್ಗೆ ಬೇಕು ಅಂತ ಹೇಳಿ. ಕೆಲವೊಂದು ಪ್ರಿಪ್ರೇಷನ್ಸ್ನ ಹಿಂದಿನ ದಿನಾನೇ ಮಾಡ್ಕೊಂಡ್ರೆ ನೆಕ್ಸ್ಟ್ ಡೇ ಬ್ರೇಕ್ಫಾಸ್ಟ್ಗೆ ಹರಿಬರಿ ಇರಲ್ಲ ಅಂತ. ಸೊ ಮಾರ್ನಿಂಗ್ ರೊಟೀನ್ ಈಸಿಯಾಗಿ ಕ್ಯಾರಿ ಆಗುತ್ತೆ. ಇದ್ರ ಜೊತೆಗೆ ಇವತ್ತು ನಮ್ಮ ಮನೇಲಿ ಜಾಮೂನ್ ಮಾಡಿದ್ವಿ. ನಮ್ಮ ಮನೇಲಿ ಮಕ್ಳಿಗೆ ಇಷ್ಟ ಅಂತ ಅವಾಗವಾಗ ಮಾಡ್ತಾ ಇರ್ತೀವಿ. ಸಾಫ್ಟ್ ಆಗಿ ತುಂಬಾನೇ ಚೆನ್ನಾಗಿ ಬಂದಿತ್ತು. ಇನ್ನ ಇವತ್ತಿನ ದಿನನ ವೈಂಡ್ ಅಪ್ ಮಾಡೋದಕ್ಕೆ ರೈಟ್ ಟೈಮು.
ಇರಿ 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 ಇರಿ, ಫಸ್ಟ್ ಏನು ಲಾಕ್ ಮಾಡ್ಬೇಕಿರಿ.
ಸೊ ಇದು next day morning vlog continue ಮಾಡ್ತಾ ಇದ್ದೀನಿ. ಇವತ್ತು ಹುಡುಗರಿಗೆ ನಮ್ಮನೇಲಿ ಹಾಲು ಕೊಟ್ಟಿಲ್ಲ, ಸೊ ಹಾಗಾಗಿ ಮಾರ್ನಿಂಗ್ ಆರೆಂಜ್ ಜ್ಯೂಸ್ನೇ ಕೊಡ್ತಾ ಇದ್ದೀನಿ.
ಹಾಂ,
ಅಂಡ್ ಅವ್ರ ಕೈಲೇ ಈ ಪ್ರಿಪ್ರೇಷನ್ಸ್ನ ಮಾಡ್ಸಿದ್ರೆ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕುಡಿತಾರೆ. ಯಾಕೆ ಅಂದ್ರೆ ನಾವೇ ಮಾಡಿದೀವಿ ಅನ್ನೋ ಫೀಲಿಂಗ್ ಇರುತ್ತಲ್ವಾ.
ಇರಿ.
ಉಲ್ಟಾ ತಿರ್ಗಿಸ್ಬೇಡ, ಹಿಂಗೆ ತಿರ್ಗಿಸು. ಹಿಂಗೆ ಇಲ್ಲಿ ಇಟ್ಕೋ, ಇದು ಇಟ್ಕೋ, ಇದು ಇಟ್ಕೊಂಡು ತಿರ್ಗಿಸು. ಹಾಂ.
ಇವಾಗ ನಾನು.
ಹ್ಞೂ ಕ್ಯಾಪ್ನ ಪ್ರೆಸ್ ಮಾಡಿ.
ಇರೋ, ಮಾಡ್ತಾ ಇದ್ದೀನಿ ನಾನು.
ಏ ಸಿ, ಅದು ಎತ್ತಬಾರ್ದು, ಅದು ಎತ್ತಿದ್ರೆಲ್ಲ ಚೆಲ್ಲುತ್ತೆ ಜ್ಯೂಸು.
ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕು.
ಇದನ್ನ ಇಟ್ಬಿಡ್ತೀನಿ.
ಅಮ್ಮ, ಇಲ್ಲಿ.
ಹ್ಞೂ, ಅದಂಗೆ ವೇಸ್ಟೇಜ್ ಬರುತ್ತೆ. ಬರಲಿ, ಅದು ಪೂರ್ತಿ ಆಚೆ ಬಂದ್ಬಿಡ್ಲಿ, ಮಾಡು. ವೇಟ್ ವೇಟ್, ಇದು ಎತ್ಕೊಂಡ್ಬಿಡ್ತೀನಿ ಆಮೇಲೆ ಈಚೆ ಬಿಟ್ಟತ್ತೆ. ಹ್ಞೂ, ಯಾರು ಕುಡಿತೀರಾ ಆರೆಂಜ್ ಜ್ಯೂಸ್?
ನಾನು ಕೊಡ್ತೀನಿ. ಅಮ್ಮ, ಇಲ್ಲಿ.
ಪಾಪು ಇವಾಗ ದೊಡ್ಡದಾಯ್ತು, ಜಾಸ್ತಿ ಬೀಳುತ್ತೀಗ.
ಇವತ್ತು ಸ್ಯಾಟರ್ಡೆ, ಸ್ಕೂಲ್ ಹಾಲಿಡೇ, ಸೊ ಪಾರ್ಕಲ್ಲಿ ಮಜಾ ಮಾಡ್ತಾ ಇದ್ದಾರೆ.
ನೋಡು ನೋಡು, ಬೇಕಂತ ಬೇಕಂತ ಜೇನು. ಇಲ್ಲ, ಹಂಗಾರೆ ಮನೆ ಕರ್ಕೊಂಡು ಹೋಗ್ತೀನಿ. ನೀರೇನಾದ್ರು ಮೈ ಮೇಲೆ ಹಾಕ್ಸ್ಕೊಂಡ್ರೆ ಮನೆ ಕರ್ಕೊಂಡು ಹೋಗ್ತೀನಿ.
ನಮ್ಮನೆಯಿಂದ ಪಾರ್ಕಲ್ಲಿ ಸ್ಪ್ರಿಂಕ್ಲರ್ ಹಾಕಿರೋದನ್ನ ನೋಡಿ ಪಾರ್ಕ್ಗೆ ಕರ್ಕೊಂಡು ಹೋದ್ರು. ಸೊ ಪಾರ್ಕಲ್ಲಿ ಒಂದ್ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡ್ ಬಂದು ಇದು ಆ, ಇವತ್ತಿನ ನನ್ನ ಈವ್ನಿಂಗ್ ಸ್ನ್ಯಾಕ್ ಆಗಿತ್ತು ಮಕ್ಕಳಿಗೆ. ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಾವು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ keep smiling and keep shine.